ಮನೆ ಬಾಡಿಗೆ ಕೇಳುವ ನೆಪದಲ್ಲಿ ಹಾಡು ಹಗಲೇ ಒಂಟಿ ಇದ್ದ ಮಹಿಳೆ ಮನೆಗೆ ನುಗ್ಗಿ ಮಾರಣಾಂತಿಕ ಹಲ್ಲೆ ನಡೆಸಿ ಚಿನ್ನಾಭರಣ ದೋಚಿರುವ ಪ್ರಕರಣ ನಂಜನಗೂಡಿನ ದೇವಿರಮ್ಮನಹಳ್ಳಿ ಸಾಯಿಬಾಬಾ ದೇವಸ್ಥಾನದ ಬಳಿ ನಡೆದಿದೆ. ಅರವತ್ತೈದು ವರ್ಷದ ದ್ರಾಕ್ಷಾಯಿಣಿ ಹಲ್ಲೆಗೆ ಒಳಗಾದವರಾಗಿದ್ದು, ಮೈಸೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸೋಮವಾರ ಮಧ್ಯಾಹ್ನ ಎರಡು ಗಂಟೆ ಸಮಯದಲ್ಲಿ ಮನೆ ಬಾಡಿಗೆ ಪಡೆಯುವ ನೆಪದಲ್ಲಿ ದುಷ್ಕರ್ಮಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಮನೆ ತೋರಿಸುತ್ತಿದ್ದ ವೇಳೆ ವೃದ್ಧೆಯನ್ನ ಒಳಗೆ ತಳ್ಳಿ ಕಬ್ಬಿಣದ ರಾಡ್ನಿಂದ ಹಲ್ಲೆ ನಡೆಸಿದ್ದಾರೆ. ಹಲ್ಲೆ ರಭಸಕ್ಕೆ ದ್ರಾಕ್ಷಾಯಿಣಿರವರ ಹಲ್ಲುಗಳು ಪುಡಿ ಪುಡಿಯಾಗಿ ಹೊರಬಂದು ಬಿದ್ದಿವೆ. ಇವರ ಮಗ ದೇವನೂರು ಗಿರೀಶ್ ಶ್ರೀ ಗುರುಮಲ್ಲೇಶ್ವರ ಪ್ರೌಢಶಾಲೆಯ ಶಿಕ್ಷಕರಾಗಿದ್ದಾರೆ. ರಕ್ತದ ಮಡುವಿನಲ್ಲಿ ಬಿದ್ದ ದ್ರಾಕ್ಷಾಯಿಣಿರವರನ್ನ ಕಂಡು ಮೃತಪಟ್ಟಿದ್ದಾರೆಂದು ಭಾವಿಸಿದ ದುಷ್ಕರ್ಮಿಗಳು ಆಕೆ ಧರಿಸಿದ್ದ ಚಿನ್ನದ ಒಡವೆಗಳನ್ನ ದೋಚಿ ಪರಾರಿಯಾಗಿದ್ದಾರೆ. ಎಷ್ಟು ಹೊತ್ತಾದರೂ ದ್ರಾಕ್ಷಾಯಿಣಿ ಕೆಳಗೆ ಬಾರದಿರುವುದನ್ನ ಕಂಡು ಪರಿಶೀಲಿಸಿದಾಗ ಕೃತ್ಯ ಬೆಳಕಿಗೆ ಬಂದಿದೆ. ಗಾಯಗೊಂಡ ದ್ರಾಕ್ಷಾಯಿಣಿರವರನ್ನ ಮೈಸೂರಿನ ಅಪೋಲೋ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸ್ಥಳಕ್ಕೆ ನಂಜನಗೂಡು ಪಟ್ಟಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ದುಷ್ಕರ್ಮಿಗಳ ಸೆರೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮಲ್ಲಿಕ್ ರವರ ನೇತೃತ್ವದಲ್ಲಿ ವಿಶೇಷ ತಂಡ ರಚಿಸಲಾಗಿದೆ. ದುಷ್ಕರ್ಮಿಗಳನ್ನು ಶೀಘ್ರದಲ್ಲೇ ಸೆರೆ ಹಿಡಿಯುವ ಭರವಸೆ ನೀಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಂಜನಗೂಡಿನಲ್ಲಿ ಹಲವಾರು ಕ್ರೈಂ ಪ್ರಕರಣಗಳು ನಡೆಯುತ್ತಲೇ ಇದ್ದು ಜನತೆ ಆತಂಕಕ್ಕೆ ಒಳಗಾಗಿದ್ದಾರೆ. ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಎಡೆಮುರಿ ಕಟ್ಟಬೇಕಿದೆ.
ಸರ್, ನಮ್ಮ ಹೆಸರು ಮಲಯಮಂಜು ಟಿ ಎಸ್ ಅಂತೇಳಿ.
ಹ್ಞೂ
ಇಲ್ಲಿ ಕನ್ನಿಕಾ ಪರಮೇಶ್ವರ ಲೇಔಟ್ ಸಾಯಿಬಾಬಾ ದೇವಸ್ಥಾನ ಎದುರುಗಡೆ ಮನೆಯಲ್ಲಿ ಕೆಳಗಡೆ ಬಾಡಿಗೆಗಿರೋರು ನಾವು.
ಹ್ಞೂ
ಇದು ಮನೆ ಬಂದು ಷಡಕ್ಷರಿ ಸ್ವಾಮಿ ಅಂತೇಳಿ. ಇಲ್ಲಿ ಮೇಲ್ಗಡೆ ಮನೆಯಲ್ಲಿ ಡಿ ಪಿ ಗಿರೀಶ್ ಮತ್ತೆ ಸುನೀತಾ ಕೆ ಎಂ ಅಂತ ಅವರ ತಮ್ಮ ತಮ್ಮನ ಹೆಂಡತಿ ವಾಸ ಇರೋದು ಫಸ್ಟ್ ಫ್ಲೋರಲ್ಲಿ. ಸೆಕೆಂಡ್ ಫ್ಲೋರಲ್ಲಿ ಎರಡು ಮನೆ ಇದೆ, ಎರಡು ಪೋರ್ಷನ್ ಸಿಂಗಲ್ ಬೆಡ್ರೂಮು. ಒಂದು ಹರೀಶ್ ಅಂತ ಒಬ್ರು ವಾಸ ಇದ್ರು. ಅವರು ಅವ್ರ ಮಿಸಸ್ ಪ್ರೆಗ್ನೆಂಟ್ ಅಂತೇಳಿ ಅವ್ರು ಊರಿಗೆ ಹೋಗಿದ್ದಾರೆ. ಈ ಮನೆ ಖಾಲಿಯಾಗಿತ್ತು ಮೂರು ತಿಂಗಳಿಂದ. ಯಾರೋ ಒಂದು ಸುಮಾರು ಒಂದು ಎರಡು ಗಂಟೆ ಟೈಮಲ್ಲಿ ಬಾಡಿಗೆ ಇದೆಯಲ್ಲ ಅಂದ್ಬಿಟ್ಟು ಮೇಲ್ಗಡೆ ಕೆಳಗಡೆನೆ ಕೇಳ್ದೇನೆ ಡೈರೆಕ್ಟ್ ಮೇಲ್ಗಡೆ ಬಂದು ಬಾ ಅವ್ರ ಮಗನಿಗೆ ದ್ರಾಕ್ಷಾಣಮ್ಮ ಅವ್ರ ನಂಬರಲ್ಲೇ ಫೋನ್ ಮಾಡಿಸಿದ್ದಾರೆ, ಹಿಂಗೆ ಮನೆ ಖಾಲಿ ಇದೆ ಅಂತಲ್ಲ ನೋಡಬೇಕು ಅಂತ. ಅವರು ಗಿರೀಶ್ ಅವ್ರು ಬಂದು ನಾವು ಬರೋದು ಆರು ಗಂಟೆ ಆಗುತ್ತೆ, ಆರು ಗಂಟೆಗೆ ಬರ್ತೀನಿ, ಆರು ಗಂಟೆಗೆ ಬನ್ನಿ ಅಂತ ಹೇಳಿದ್ದಾರೆ, ಮಾತಾಡ್ತೀನಿ ಅಂತ. ಆದರೆ ದ್ರಾಕ್ಷಾಣಮ್ಮ ಅವ್ರಿಗೆ ಮನೆ ತೋರಿಸಿ ಬನ್ನಿ ಅಂದ್ಬಿಟ್ಟು ಮೇಲ್ಗಡೆ ಕರ್ಕೊಂಡು ಬಂದು ಇಲ್ಲಿ ಅವ್ರಿಗೆ ಹೊಡೆದು ಚೆನ್ನಾಗಿ ಯಾವುದೋ ಒಂದು ಮಾ ಇನ್ಸ್ಟ್ರೂಮೆಂಟ್ಸ್ಗಳೆಲ್ಲ ಯೂಸ್ ಮಾಡಿ ಇಲ್ಲಿ ಕೆನ್ನೆ ಹತ್ರ ಹೊಡೆದು ಇಲ್ಲಿ ಒಂದು ಎರಡು ಇಂಚಷ್ಟು ಒಳಗಡೆ ನಾಟಕ ಹೋಗಿದೆ, ಎಲ್ಲ ತಲೆಗೆಲ್ಲ ಹೊಡೆದು ಎಲ್ಲ ಎದೆಗೆ ಹೊಟ್ಟೆ ಭಾಗಕ್ಕೆಲ್ಲ ಚೆನ್ನಾಗಿ ಒದ್ದು ಗಾಯ ಮಾಡಿ ಅವ್ರನ್ನ ಅವ್ರು ಸತ್ತೋಗಿದ್ದಾರೆ ಅಂತ ಅಂದ್ಬಿಟ್ಟು ಅವರು ಲಾಕ್ ಮಾಡ್ಕೊಂಡು ನಿಧಾನಕ್ಕೆ ಇಳಿದು ಹೋಗಿದ್ದಾರೆ ಸರ್.
ಅಂದರೆ ಬಾಗ್ಲೂ ಲಾಕ್ ಮಾಡೋರ ಅಂತ ಸರ್?
ಡೋರ್ ಡೋರ್ ಬೀಗ
ಡೋರ್ ಬೀಗ ಲಾಕ್ ಮಾಡ್ಕೊಂಡು ಬೀಗನೂ ಸಹ ಅವರೇ ತಗೊಂಡು ಹೊರಟೋಗಿದ್ದಾರೆ ಸರ್.
ಹ್ಞೂ ಹಾಂ ಹಾಂ ಓಕೆ.
ಇದು ಯಾರು ಅದು ಎಷ್ಟೊತ್ತಲಾಗಿದೆ ಅಂತ ಒಂದು ಅಂದಾಜು ಒಂದು ಐವತ್ತೆರಡರಲ್ಲಿ ಫೋನ್ ಮಾಡೋದ್ರಿಂದ ಒಂದು ಅಂದಾಜು ಎರಡು ಎರಡು ಕಾಲಲ್ಲಿ ಆಗಿರುವಂತ ನಮ್ಮ ಅನಿಸಿಕೆ. ಪುನಃ ಒಂದು ಸ್ಕೂಲಲ್ಲಿ ಮಕ್ಕಳು ಇವರು ರೆಗ್ಯುಲರ್ ನಾಲ್ಕು ಗಂಟೆಗೆ ಮಕ್ಕಳು ಕರ್ಕೊಂಡು ಬರಕ್ಕೆ ಹೋಗೋರು ಕಾರ್ಮಲ್ ಸ್ಕೂಲ್ಗೆ. ಇವರು ಹೋಗಿದ ಕಾರಣ ಮೂರು ಐವತ್ನಾಲ್ಕು ಗಂಟೆಗೆ ಸ್ಕೂಲಿಂದ ಫೋನ್ ಬಂದಿದೆ, ನಿಮ್ಮ ಮನೆಯಿಂದ ಯಾರು ಬಂದಿಲ್ಲ ಮಕ್ಕಳು ಕರ್ಕೊಂಡು ಬರಕ್ಕೆ ಅಂತ. ಆಗ ಅವ್ರ ಸೊಸೆ ಬಂದು ಗುರುಮಲ್ಲೇಶ್ವರ ಸಂಸ್ಥೆಯಲ್ಲಿ ವರ್ಕ್ ಮಾಡೋದು. ಅವ್ರು ಏನು ಹೋಗಿಲ್ವಲ್ಲ ಅಂದ್ಬಿಟ್ಟು ನಮ್ಮ ಕೆಳಗಡೆ ಮನೆಗೆ ಫೋನ್ ಮಾಡಿದ್ದಾರೆ, ಫೋನ್ ರಿಸೀವ್ ಮಾಡ್ತಾ ಇಲ್ಲ ನೋಡಿ ಅಂತ. ನಮ್ಮ ಮನೆಯವ್ರು ಬಂದು ಅವ್ರು ಕೆಲ ಫಸ್ಟ್ ಫ್ಲೋರ್ ಮೇಲೆ ಹೋಗಿ ನೋಡಿದ್ದಾರೆ. ಅಲ್ಲಿ ಟಿವಿ ರನ್ನಿಂಗ್ ಇತ್ತು, ಬಟ್ಟೆಗಳಲ್ಲಿ ಎಲ್ಲೆಲ್ಲಿ ಬಿದ್ದಿತ್ತು ಅಲ್ಲೇ ಇತ್ತು, ಸ್ಲಿಪ್ಪರ್ ಸಹ ಕೆಳಗಡೆನೇ ಇತ್ತು. ಆದ್ರೆ ಇಲ್ವಲ್ಲ ಇವರು ಅಂದ್ಬಿಟ್ಟು ಹುಡುಕ್ಬಿಟ್ಟು ಎಲ್ಲೂ ಇಲ್ಲ ಅಂತ ಅಂದ್ಬಿಟ್ಟು ನಾವು ಮಾಹಿತಿ ಕೊಟ್ಟು ಪುನಃ ನಾಲ್ಕು ಕಾಲು ಟೈಮ್ಗೆ ಅವ್ರ ಸೊಸೆ ಬಂದು ಪುನಃ ಎಲ್ಲ ಸೇಮ್ ಎಲ್ಲೆಲ್ಲಿ ಹುಡುಕಿದ್ರು ಅದೇ ಥರ ಎಲ್ಲ ಜಾಗದಲ್ಲಿ ಹುಡುಕಿದು ಹುಡುಕ್ಬಿಟ್ಟು ಎಲ್ಲೂ ಇಲ್ಲ ನೆಂಟರ ಮನೆಗೆಲ್ಲ ಫೋನ್ ಮಾಡೋದು, ಎಲ್ಲೂ ಅವ್ರು ಬಂದಿಲ್ಲ ಅಂತ ಮಾಹಿತಿ ಸಿಕ್ತು. ಮನೇಲಿ ಕೂತಿರ್ಬೇಕಾದ್ರೆ ಒಂದು ಐದು ಹತ್ತು ನಿಮಿಷ ಆದಮೇಲೆ ಮೇಲ್ಗಡೆ ಮನೆಗೆ ಕಾಣಿಸ್ತಾ ಇಲ್ಲ ಅಂತ ಗೊತ್ತಾಗಿ ಮೇಲ್ಗಡೆ ಮನೆಗೆ ಬಂದು ಇಲ್ಲಿ ನಾವು ಕಿಟಕಿ ಹತ್ರ ನೋಡಿದಾಗ ಅವರು ಹಾಲಲ್ಲಿ ಬಿದ್ಕೊಂಡು ಒದ್ದಾಡ್ತಾ ಇದ್ರು.
Kumar, C T V news, Nanjangud.